ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಿನ್ನೂ ಮುನ್ನೂರೈವತ್ತು ಜನ ಸಬ್ಸ್ಕ್ರೈಬರ್ಸು ಬೇಕಾಗಿದ್ದಾರೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸಾವಿರ ಜನ ಸಬ್ಸ್ಕ್ರೈಬರ್ಸು ಸಿಕ್ಕಿದ್ರೆ ನಾನು ಒಂದು ಚಾನಲ್ನ ನಡೆಸ್ಬೋದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ವಂಶಿ ಅವರನ್ನ ಮನೆಗೆ ಕರ್ಕೊಂಬಂದಿರ್ತಾರೆ. ಅಜಿತ್ ಅವರು ವಂಶಿ ಅವ್ರನ್ನ ಮನೆಯವ್ರಿಗೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾರೆ. ಭೂಮಿನ ಕಾಪಾಡಿದ್ದು ವಂಶಿ ಅವರೇ ಅಂತ ಅಂದ್ಬಿಟ್ಟು ಅಜಿತ್ ಅವರು ಹೇಳಿದ ತಕ್ಷಣನೇ ಈ ಕಡೆ ಸಂಗೀತ ಅವರು ಕೈ ಮುಗ್ದು, ವಂಶಿ ಇವತ್ತು ನಮ್ಮನೆ ನಂದಾದೀಪನ ನೀನು ಕಾಪಾಡ್ಬಿಟ್ಟಿದ್ಯಾ ಕಣಪ್ಪ, ನಿನಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇದ್ದಾಗ, ಅಮ್ಮ ನೀವು ದೊಡ್ಡವರು, ನೀವು ನನಗೆ ಆ ರೀತಿ ಅಲ್ಲವ ಕೈ ಮುಗಿಬಾರ್ದು ಅಮ್ಮ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಈ ಕಡೆ ಅಜ್ಜಿ ಒಳ್ಳೆ ಸಂಸ್ಕಾರ ಕಳಿಸಿದ್ದಾರೆ ಕಣಪ್ಪ ನಿಮ್ಮ ಎತ್ತ ತಂದೆ ತಾಯಿಗಳು, ನಿಜವಾಗ್ಲೂ ನಿಮ್ಮ ಎತ್ತ ತಂದೆ ತಾಯಿಗಳು ತುಂಬ ಪುಣ್ಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಸರಿ ಕಣಮ್ಮ ಭೂಮಿ, ಅದು ಹೇಗೆ ಆ ಗುಂಡಗಳಿಗೆ ಸಿಕ್ಬಿಟ್ಟೆ, ಅದು ಅಲ್ದಲೆ ಈ ವಂಶಿ ನಿನಗೆ ಪರಿಚಯ ಅಂತವ ಅಜಿತ್ ಹೇಳ್ತಾ ಇದ್ದ, ನಿನಗೆ ಅದು ಹೇಗೆ ಪರಿಚಯ ವಂಶಿ ಅಂತ ಅಂದ್ಬಿಟ್ಟು ಅಜ್ಜಿ ಕೇಳ್ತಾ ಇದ್ದಾಗ, ಅಜ್ಜಿ ನನಗೀಗ ಆ ವಿಷಯನೆಲ್ಲ ಮಾತಾಡ್ತಾ ಇದ್ರೆ ತುಂಬ ದೊಡ್ಡ ಕತೆ ಅದು, ಅದನ್ನು ಹೇಳೋ ಅಷ್ಟೊತ್ತಿಗೆ ನಾನು ಸುಸ್ತಾಗಿ ಸೋತೋಗಿ ಬಿಡ್ತೀನಿ. ಈಗ ನನಗೆ ಸೈಕಲ್ ತುಳಿದು ತುಳಿದು ನನಗೆ ತುಂಬ ಹಸ್ವಾಗಿದೆ ಅಜ್ಜಿ, ನಾನು ಊಟ ಮಾಡಬೇಕು, ಮೊದಲು ಹೊಟ್ಟೆ ಹೊಟ್ಟೆಗೆ ಹಾಕ್ಕೊಂಬಿಟ್ಟು ಆಮೇಲೆ ನಿನಗೆ ಎಲ್ಲದನ್ನು ಡೀಟೇಲಾಗಿ ಹೇಳ್ತೀನಿ, ಬನ್ನಿ ಊಟ ಮಾಡೋಣ ಈಗ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇದ್ದಾಗ ಅದೇ ಟೈಮಿಗೆ ಸತ್ಯಣ್ಣ ಬರ್ತಾರೆ. ಏನಮ್ಮ ಭೂಮಿ, ವಂಶಿ ಬಂದಿದ ತಕ್ಷಣನೇ ಪಕ್ಕದಲ್ಲಿ ನಿನ್ನ ಗಂಡ ಆಗಿರೋ ಅಂತ ನನ್ನ ಗೆಳೆಯ ನನ್ನ ಗೆಳೆಯ ಅಜಿತನ್ನೇ ಮರ್ತ್ಬಿಟ್ಟಲ್ಲಮ್ಮ, ಇದೆಲ್ಲ ಸರಿ ಇಲ್ಲ, ಇದನ್ನೆಲ್ಲ ನಾನು ಖಂಡಿಸ್ತೀನಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾರೆ. ಸರಿ ಸತ್ಯಣ್ಣ, ನೀವು ಖಂಡಿಸ್ತಾನೆ ಇಲ್ಲೇ ನಿಂತ್ಕೊಳ್ಳಿ, ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅಜಿತ್ ಆ ಭೂಮಿನ ಕರ್ಕೊಂಡು ಅಲ್ಲಿಂದ ಹೋಗೋದಕ್ಕೆ ಅಂತ ಹೋಗ್ತಾ ಇದ್ದಾಗ, ಅಯ್ಯೋ ನನಗೂ ಹೊಟ್ಟೆ ಹಸ್ವಾಗೈತೆ, ನಾನು ಬರಬೇಕು, ನಂಗೂ ಹೊಟ್ಟೆ ಹಸ್ವಾಗೈತೆ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾರೆ. ಅಯ್ಯೋ ಸತ್ಯಣ್ಣ ಬನ್ನಿ ಹೋಗೋಣ, ಫಸ್ಟು ಮೊದಲು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಭೂಮಿ ಸತ್ಯಣ್ಣನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ. ಇನ್ನೊಂದು ಕಡೆ ಅಜಿತ ತಲೆ ಕಟ್ಟಿರೋ ಅಂತ ಬ್ಯಾಂಡೇಜನ್ನ ತೆಗಿಯೋದಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇರ್ತಾನೆ. ಆಗ ಈ ಕಡೆ ಅಜಿತ್ ಕೈಯಲ್ಲಿ ಆ ಬ್ಯಾಂಡೇಜನ್ನ ತೆಗಿಯೋದಕ್ಕೆ ಆಗ್ತಾ ಇರಲ್ಲ. ಯಾಕೆ ಅಂತ ಅಂದರೆ ಅದು ಭೂಮಿ ಸೀರೆ ಆಗಿರುತ್ತೆ. ಅಯ್ಯೋ ಸಾಹೇಬ್ರೆ ನಾನು ತೆಗಿತೀನಿ ಎಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಜಾಸ್ತಿ ನೋವಾಗ್ತಾ ಇದೆಯಾ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇದ್ದಾಗ, ಪರವಾಗಿಲ್ಲ ಬಿಡು, ಇಂಥ ಏಟ್ಗಳನ್ನ ನಾನು ಎಷ್ಟು ತಿಂದಿಲ್ಲ, ಇಂಥ ನೋವುಗಳನ್ನ ನಾನು ಎಷ್ಟು ಸಹಿಸ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಪಾಪ ಸಾಹೇಬ್ರಿಗೆ ಪೆಟ್ಟಾಗ್ಬಿಟ್ಟು ತಲೆ ಸರಿ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆ ಏನಂದೆ ನೀನು, ನನ್ನನ್ನು ಲೂಸು ಅಂತ ಅಂದ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಸಾಹೇಬ್ರೆ ನಾನು ಆ ರೀತಿ ಎಲ್ಲ ಮಾತಾ ಎಲ್ಲಿ ಮಾತಾಡಿದೆ, ಪಾಪ ಸಾಹೇಬ್ರಿಗೆ ತಲೆಗೆ ಏಟಾಗಿತ್ತಲ್ಲ ಅದಕ್ಕೆ ನೋವಾಗ್ತಾ ಇರ್ಬೋದೇನೋ ಅಂತ ಮಾತಾಡಿದೆ ಅಷ್ಟೇ ಅಂತ ಅಂದ್ಬಿಟ್ಟು ಭೂಮಿ ಪ್ಲೇಟನ್ನೇ ಚೇಂಜ್ ಮಾಡಿಬಿಡ್ತಾಳೆ.
ಸಾಹೇಬ್ರೆ, ತಲೆ ಕಟ್ಟಿರೋ ಅಂತ ಸೀರೆ ಪಟ್ಟಿನ ತೆಗೆಯೋದಕ್ಕೆ ಬರ್ತಾ ಇಲ್ವ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇದ್ದಾಗ, ಹೌದು ಬ್ಯಾಂಡೇಜ್ ಆಗಿದ್ರೆ ಆ ಪಟ್ಟ ಅಂತ ತೆಗೆದ್ಬಿಡ್ತಿದ್ದೆ, ಆದರೆ ನೀನು ಸೀರೆ ಕಟ್ಟಿದ್ಯಾ, ಅದನ್ನು ತೆಗೆಯೋದಕ್ಕೆ ಸ್ವಲ್ಪ ಹಿಂಸೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇದ್ದಾಗ, ನಾನು ಕಟ್ಟಿರೋ ಅಂಥ ಸೀರೆ ಹಂಗೆ ಸಾಹೇಬ್ರೆ, ಹೆಣ್ಮಕ್ಳು ಅಂತ ಅಂದರೆ ಏನು ಅಂತ ಅಂದ್ಕೊಂಡಿದ್ದೀರಾ, ಅದೇ ರೀತಿಯೇ ಆ ಸೀರೆ ಕೂಡ ಸ್ಟ್ರಾಂಗ್ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲಿ ಸಾಹೇಬ್ರೆ ನಾನೇ ತೆಗಿತೀನಿ ಅಂತ ಅಂದ್ಬಿಟ್ಟು ಭೂಮಿ ತ ಅಜಿತ್ ಹಣೆಲಿರೋ ಅಂಥ ಸೀರೆ ಇದನ್ನ ಪಟ್ಟಿನ ತೆಗಿತಾಳೆ. ತುಂಬ ನೋವಾಗ್ತಾ ಇದೆಯಾ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಹೌದು ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಒಂದು ನಿಮಿಷ ಇರಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಹೋಗಿ ಡ್ರೆಸ್ಸಿಂಗ್ ಬಾಕ್ಸ್ನ ತೊಗೊಂಬಂದು ಭೂಮಿ ಗಾಯಕ್ಕೆ ಔಷಧಿ ಹಚ್ಚುತ್ತಾ ಹಚ್ಚುತ್ತಾ ನಗಾಡ್ಕೊಂಡು ಖುಷಿಯಾಗಿ ಮಾತಾಡ್ಕೊಂಡು ಹೇಳ್ತಾ ಇರ್ತಾಳೆ. ನಿನ್ನ ನೀನು ಒಂದು ಪಕ್ಷಕ್ಕೆ ಡಾಕ್ಟರ್ ಆಗಿದ್ದರೆ ನಿಜವಾಗ್ಲೂ ಎಲ್ಲ ರೋಗಿಗಳಿಗೂ ಅದು ತುಂಬಾ ಖುಷಿಯಾಗೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಯಾಕೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಈ ರೀತಿ ಡಾಕ್ಟರ್ಗಳು ಕು ತುಂಬ ಖುಷಿಯಿಂದ ನಗಾಡ್ಕೊಂಡು ಮಾತಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಅಂದರೆ ಯಾವ ರೋಗಿಗಳಿಗಾದರೂ ನೋವಾಗಿದ್ದೇ ಗೊತ್ತಾಗಲ್ಲ, ಗಾಯ ಆಗಿದ್ದೇ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ನೀವು ಹೇಳಿದ್ದು ಸರಿನೇ ಸಾಹೇಬ್ರೆ, ಆದರೆ ನನಗೆ ಈ ಸಮಾಜದಲ್ಲಿ ಆಗಿರೋ ಅಂಥ ಕೆಲವೊಂದಿಷ್ಟು ಗಾಯಗಳನ್ನ ವಾಸಿ ಮಾಡಬೇಕು ಅಂತ ಆಸೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಯಾಕೆ ಆ ರೀತಿ ಅಂತ ಅಂದ್ಬಿಟ್ಟು ಅಜಿತ್ ಕೇಳ್ತಾ ಇದ್ದಾಗ, ನನಗೆ ದೊಡ್ಡ ಸಾಹೇಬ್ರು ಹೇಳ್ತಾ ಇದ್ರು ಸಾಹೇಬ್ರೆ, ನೀನು ಇರೋ ಅಂಥ ಯೋಗ್ಯತೆಗೆ ಅರ್ಹತೆಗೆ ನೀನು ಸೀದಾ I A S ಆಗೋ ಅಂಥ ಯೋಗ್ಯತೆ ಇದೆ ನಿನಗೆ, ಅರ್ಹತೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಓ ಹೌದಾ, ಹಾಗಾದರೆ ದೊಡ್ಡ ಸಾಹೇಬ್ರು ನಿನಗೆ ಸೀದಾ I A S ಪಾಸಾಗಿ I A S ಅಧಿಕಾರಿ ಆಗೇ ಬಿಡ್ತೀಯ ಅಂತ ಹೇಳಿದ್ರ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ಸಾಹೇಬ್ರೆ, ಆ ರೀತಿ ಏನಾದರೂ ನಾನು I A S ಏನಾದರೂ ಆಗ್ಬಿಟ್ಟೆ ಸಾಹೇಬ್ರೆ, ನಿಮ್ಮ ಪದವಿ ಕೆಳಕ್ಕೆ ಹೋಗ್ಬಿಡುತ್ತೆ, ಆವಾಗ ನೀವು ನನಗೆ ಸೆಲ್ಯೂಟ್ ಹೊಡಿಬೇಕಾಗುತ್ತೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಏನೇನೋ ಮಾತಾಡ್ತಾ ಇರ್ತಾಳೆ. ಆದ್ರೂ ನೀನು ಏನೇ ಮಾ ಹೇಳು ಭೂಮಿ, ನನಗಾಗಿರೋ ಅಂಥ ಗಾಯಕ್ಕೆ ನೀನೇ ಮದ್ದು, ನೀನಿದ್ರೆ ಮಾತ್ರ ನನ್ನ ಗಾಯ ಹುಷಾರಾಗೋದು ಅಂತ ಅಂದ್ಬಿಟ್ಟು ಇಲ್ಲಿ ಅಜಿತ ಆ ಕೈಯನ್ನು ಹೃದಯದ ಹತ್ರ ಇಟ್ಕೊಂಡ್ಬಿಟ್ಟು ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ಗಾಯ ಆಗಿರೋದು ಹಣೆಯಲ್ಲಿ, ನೀವು ನೋಡಿದ್ರೆ ಹೃದಯದ ಹತ್ರ ಗಾ ಕೈ ಇಡ್ತಿದ್ದೀರಲ್ಲ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇತ್ತೀಚೆಗೆ ನನಗೆ ಗಾ ಮೇಲಾಗಿರೋ ಅಂಥ ಗಾಯಕ್ಕಿಂತ ಹೃದಯಕ್ಕಾಗಿರೋ ಅಂಥ ಗಾಯನೇ ಹೆಚ್ಚು ಭೂಮಿ, ಅದು ನಿನಗೆ ಅರ್ಥ ಆದರೆ ನನಗೆ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ನೀವು ಇತ್ತೀಚೆಗೆ ಏನು ಮಾತಾಡ್ತೀರಾ ಅಂತ ನನಗೆ ಒಂದು ಅರ್ಥ ಆಗಲ್ಲ ಸಾಹೇಬ್ರೆ, ಏನೇ ಹೇಳಿ ನಾನೇನಾದರೂ ಅಕಸ್ಮಾತ್ ಏನಾದರೂ I A S ಅಧಿಕಾರಿಯಾಗಿ ಮೇಲಧಿಕಾರಿಯಾಗಿ ಹೋಗ್ಬಿಟ್ರಿ ಅಂತ ಅಂದರೆ ಆಗ ನಿಮಗೆ ನೀವು ನನ್ನ ಜೊತೆ ಯಾವಾಗಲೂ ಮಾತಾಡ್ತಾ ಇರಬೇಕು ಸಾಹೇಬ್ರೆ, ನೀವೇನಾದರೂ ನನ್ನ ಹತ್ರ ಮಾತಾಡೋದೇನಾದರೂ ಬಿಟ್ರಿ ಅಂತ ಅಂದರೆ ನಿಮಗೆ ಸೀದಾ ಕಾನ್ಸ್ಟೇಬಲ್ ಪೋಸ್ಟ್ ಕೊಟ್ಬಿಡ್ತೀನಿ ಸಾಹೇಬ್ರೆ, ಆಗ ಯಾವಾಗಲೂ ನನ್ನನ್ನು ನೋಡಿ ನೋಡಿ ನೀವು ಸೆಲ್ಯೂಟ್ ಹೊಡಿತಾನೇ ಇರಬೇಕು, ಅವಾಗ ಹೆಂಗಿರುತ್ತೆ ಗೊತ್ತಾ ಸಾಹೇಬ್ರೆ, ಅದನ್ನು ನೆನೆಸ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಭೂಮಿ ಅದನ್ನ ನೆನೆಸ್ಕೊಳೋದಕ್ಕೆ ಆ ನೆ ಕನಸಿಗೆ ಹೋಗ್ಬಿಟ್ಟಿರ್ತಾಳೆ. ಆಗ ಈ ಕಡೆ ಭೂಮಿ ಸ್ಟೈಲಾಗಿ ಜೀಪಿಂದವ ಪೊಲೀಸ್ ಡ್ರೆಸ್ ಹಾಕೊಂಡು ಸೂಪರಾಗಿ ಎಂಟ್ರಿನ ಕೊಡ್ತಾಳೆ. ಆ ಒಂದು ಮೂಮೆಂಟಲ್ಲಿ ಒಂದು ಮ್ಯೂಸಿಕ್ ಕೂಡ ಬರುತ್ತೆ.
ಅನ್ನೋ ಒಂದು ಮ್ಯೂಸಿಕ್ ಕೂಡ ಬರ್ತಾ ಇರುತ್ತೆ. ಆ ಮ್ಯೂಸಿಕ್ಕಿಗೂ ಅದಕ್ಕೂ ಆ ಭೂಮಿ ಸ್ಟೈಲಾಗಿ ಇಳಿದು ಕಾನ್ಸ್ಟೇಬಲ್ ಒಂದು ಮೇಲಧಿಕಾರಿಯಾಗಿ ಬಂದಿದ್ರೆ, ಈ ಕಡೆ ಅಜಿತ ಇದನ್ನ ಹಾಕೊಂಬಂದಿರ್ತಾನೆ, ಕಾನ್ಸ್ಟೇಬಲ್ ಡ್ರೆಸ್ ಹಾಕೊಂಡು ಪಿ ಪಿ ಓದೋ ಬಲೂನ್ ಓದೋ ಇವನ್ ಇದ್ದಂಗೆ ಇರ್ತಾನೆ, ಒಳೆಯ ನಿಂತ್ಕೊಂಡಿರ್ತಾನೆ. ಅವನ ಜೋಕ್ಸು ಸೂಪರಾಗಿರುತ್ತೆ. ಇಲ್ಲೆಲ್ಲರೂ ನಿಂತ್ಕೊಂಡು ಭೂಮಿಗೆ ಸೆಲ್ಯೂಟ್ ಹೊಡಿತಾ ಇದ್ರೆ ಅಜಿತ್ ಮಾತ್ರ ಸೆಲ್ಯೂಟೇ ಹೊಡಿಯಲ್ಲ. ಎಲ್ಲರೂ ಬೊಕ್ಕೆ ತಂದು ಭೂಮಿಗೆ ಕೊಟ್ಟರೆ ಅಜಿತ್ ಮಾತ್ರ ಬೊಕ್ಕೆನೇ ಕೊಡಲ್ಲ. ಅವನ ಪಾಡಿಗೆ ಅವ್ನು ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಆಗ ಈ ಕಡೆ ಭೂಮಿ ಎಲ್ಲರೂ ಸೆಲ್ಯೂಟ್ ಹೊಡೆದ್ರು, ಆದರೆ ಈ ವಯ್ಯ ಮಾತ್ರ ಯಾಕೆ ಸೆಲ್ಯೂಟ್ ಹೊಡಿಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹಿಂದಿರುಗಿ ಅಜಿತ್ ಹತ್ರ ಬಂದು ನಿಂತ್ಕೊಂತಾಳೆ. ಆಗ ಈ ಕಡೆ ನಮಸ್ಕಾರ ಮೇಡಮ್ ಅವರೇ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾನೆ. ಅಯ್ ಏನಿದು, ದೇವಸ್ಥಾನಕ್ಕೆ ಬಂದಿದ್ಯಾ ಅಥವಾ ಪೊಲೀಸ್ ಸ್ಟೇಷನಿಗೆ ಬಂದಿದ್ಯಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ದೇವಸ್ಥಾನನೇ ಮೇಡಮ್ ಅವರೇ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ದೇವಸ್ಥಾನನ ಇದು? ದೇವಸ್ಥಾನನೇನೋ ಒಳ್ಳೆ ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ಕೈ ಮುಗಿಯೋ ಥರವ ನನಗೆ ಕೈ ಮುಗಿತಾ ಇದೆಯಾ, ಸೆಲ್ಯೂಟ್ ಹೊಡಿ ನೀಟಾಗಿ ಅಂತ ಅಂದ್ಬಿಟ್ಟು ಭೂಮಿ ಆವಾಜನ್ನು ಹಾಕ್ತಾ ಇರ್ತಾಳೆ. ಆಗ ನಮಸ್ಕಾರ ಮೇಡಮ್ ಅವರೇ ಅಂತ ಅಂದ್ಬಿಟ್ಟು ಒಂದು ಸೆಲ್ಯೂಟ್ ಹೊಡೆಯೋದಕ್ಕೆ ಅಂತ ಹೋದಾಗ ಅಜಿತ್ ತಲೆಲಿರೋ ಅಂಥ ಟೋಪಿ ಪಟ್ ಅಂತ ಕೆಳಗಡೆ ಬಿದ್ದುಬಿಡುತ್ತೆ. ಆಗ ನಿನಗೆ ಒಂದು ಸೆಲ್ಯೂಟ್ ಹೊಡೆಯೋಕ್ಕೂ ನೆಟ್ಟಗೆ ಬರಲ್ಲ, ಸೆಲ್ಯೂಟ್ ಈಗ ನೀಟಾಗಿ ಹೊಡಿಲಿಲ್ಲ ಅಂತ ಅಂದರೆ ನೀನು ಇಲ್ಲಿಂದನೇ ಆ ಗೇಟ್ ಪಾಸ್ ಕೊಟ್ಟು ಮನೆಗೆ ಕಳಿಸ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಭೂಮಿ ಬೈತಾ ಇರ್ತಾಳೆ. ಆಗ ನಮಸ್ಕಾರ ಮೇಡಮರೇ, ಸೆಲ್ಯೂಟ್ ಮೇಡಮರೇ, ಸೆಲ್ಯೂಟ್ ಮೇಡಮರೇ, ಸೆಲ್ಯೂಟ್ ಮೇಡಮರೇ ಅಂತ ಅಂದ್ಬಿಟ್ಟು ಒಂದು ಹತ್ತು ಸಲ ಸೆಲ್ಯೂಟನ್ನು ಹೊಡಿತಾ ಇರ್ತಾನೆ. ಸರಿ ಸರಿ, ಸೆಲ್ಯೂಟನ್ನ ನೀಟಾಗಿ ಹೊಡೆಯೋದನ್ನ ಕಲಿ, ಇಲ್ಲ ಅಂತ ಅಂದರೆ ನಿನಗೆ ಕೆಲಸನ ಬಿಡಿಸ್ಬಿಟ್ಟು ಮನೆಗೆ ಕಳಿಸ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಭೂಮಿ ಬೈತಾ ಇರ್ತಾಳೆ. ಅದನ್ನೆಲ್ಲ ನೆನೆಸ್ಕೊಂಬಿಟ್ಟು ಇಲ್ಲಿ ಭೂಮಿ ನಗಾಡ್ತಾ ಇದ್ರೆ, ಏಯ್ ಏನದು ಕನಸಿನ ಲೋಕಕ್ಕೆ ಹೋಗ್ಬಿಟ್ಟಾ, ಅದೆಲ್ಲ ಕನಸಿನಲ್ಲಿ ಚಂದ, ಇದೆಲ್ಲ ನಿಜವಾಗ್ಲೂ ನಡೆಯೋದಿಲ್ಲ ಕಣಮ್ಮ, ನಾನು ನಿನಗೆ ಸೆಲ್ಯೂಟ್ ಹೊಡೆಯೋದ, ಅದೆಲ್ಲ ನಡೆಯೋದು ನಡೆಯೋದಕ್ಕೆ ಚಾನ್ಸೇ ಇಲ್ಲ, ಅದೆಲ್ಲ ಕನಸು ಚಂದ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಸರಿ ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಊಟಕ್ಕೆ ಅಂತ ಅಂದ್ಬಿಟ್ಟು ಮನೆಯವರೆಲ್ಲರೂ ಆ ಊಟಕ್ಕೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಡೈನಿಂಗ್ ಟೇಬಲ್ ಹತ್ರ ವಂಶಿ ಕೂಡ ಬಂದಿರ್ತಾರೆ. ಶ್ರವಣು ಈ ಕಡೆ ಮನೆಯವರೆಲ್ಲರೂ ಊಟಕ್ಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದಾಗ ಅಜಿತಾಗೆ ವಂಶಿ ಇಬ್ರು ಆ ಪಕ್ಕ ಪಕ್ಕದಲ್ಲೇ ಕುತ್ಕೊಂಡಿರ್ತಾರೆ. ಊಟ ಮಾಡ್ತಾ ಇದ್ದಾಗ ಅಂತ ಅಂದ್ಬಿಟ್ಟು ಇಲ್ಲಿ ಮನೆಯವರೆಲ್ಲರೂ ಆ ಊಟಕ್ಕೆ ಅಂತ ಕುತ್ಕೊಂಡಿರ್ತಾರೆ. ಸಂಗೀತ ಹಾಗೆ ಭೂಮಿ ಇಬ್ರು ಸೇರ್ಕೊಂಡು ಊಟನ ಬಡಿಸ್ತಾ ಇರ್ತಾರೆ. ಹಾಗೆ ವಂಶಿಗೆ ಊಟನೆಲ್ಲ ಬಡಿಸಿದ್ದೆಲ್ಲ ಆದಮೇಲೆ ವಂಶಿ ಇವತ್ತು ಅಡುಗೆ ಮಾಡಿರೋದು ನಮ್ಮ ಮನೆ ಪಲ್ಲವಿ, ಊಟ ಹೇಗಿದೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಮ್ಮ ತುಂಬ ಚೆನ್ನಾಗಿದೆ ಊಟ, ನಾನು ಕೂಡ ಇದೇ ರೀತಿಯೇ ಅಡುಗೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಸಲ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತೀನಿ, ಒಂದೊಂದು ಸಲ ಏನು ಹಾಕಬೇಕು ಅಂತಲೇ ಗೊತ್ತಾಗಲ್ಲ ಅಮ್ಮ, ಮರ್ತೇ ಹೋಗ್ಬಿಟ್ಟಿರ್ತೀನಿ, ಚೆನ್ನಾಗೇ ಇರಲ್ಲ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಹೌದೇನಪ್ಪ, ನೀನೇ ಅಡುಗೆ ಮಾಡ್ತೀಯಾ ವಂಶಿ, ನೀನು ಅಡುಗೆ ಮಾಡೋದಕ್ಕೂ ಬರುತ್ತಾ ಅಂತ ಅಂದ್ಬಿಟ್ಟು ರಮಣ್ಣ ಅವರು ಕೇಳ್ತಾ ಇದ್ದಾಗ, ಹೌದು ಅಂಕಲ್, ನನಗೆ ಅಡುಗೆ ಮಾಡೋದಕ್ಕೆ ಬರುತ್ತೆ, ನನಗೆ ಅಡುಗೆ ಮಾಡೋದು ಅಂತ ಅಂದರೆ ತುಂಬ ಇಷ್ಟ, ನನ್ನ ಮನೇಲಿ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ವಂಶಿ ಹೇಳ್ತಾ ಇರ್ತಾನೆ. ಹೌದಾ ವಂಶಿ ಅವರೇ, ನಿಜವಾಗ್ಲೂ ನನ್ನ ಹೆಂಡ್ತಿನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನನ್ನ ಹೆಂಡ್ತಿ ಕೈ ರುಚಿ ನೋಡಿದ್ರೆ ನೀವು ಫಿದಾ ಆಗಿ ಹೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ನನ್ನ ಹೆಂಡ್ತಿ ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಹೌದಾ ಅಜಿತ್ ಅವರೇ, ನಿಜವಾಗ್ಲೂ ನಿಮ್ಮ ಹೆಂಡ್ತಿನ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿದ್ದೀರಾ, ಅಂಥ ಹೆಂಡ್ತಿ ಸಿಗೋದಕ್ಕೆ ನೀವು ಲಕ್ಕಿ ಪರ್ಸನು ಅಜಿತ್ ಅವರೇ, ಅದಕ್ಕೆ ಇಂಥ ಹೆಂಡ್ತಿ ಸಿಕ್ಕಿರೋದು. ಎಲ್ಲರ ಜೊತೆ ಇದೇ ರೀತಿಯ ನಗಾಡ್ತವ ಮಾತಾಡಿಸ್ಕೊಂಡು ಒಳ್ಳೊಳ್ಳೆ ಅಡುಗೆ ಮಾಡಿಕೊಂಡು ತೃಪ್ತಿಪಡಿಸ್ಬೇಕು, ಮನೆಯವ್ರ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ನಗ್ನಗ್ತಾ ಇರಬೇಕು, ಗಂಡನ್ನ ಕೇರ್ ಮಾಡಬೇಕು, ಈ ಥರ ಎಲ್ಲ ನನಗೂ ತುಂಬ ಆಸೆಗಳಿದ್ದಾವೆ ಅಜಿತ್ ಅವರೇ. ಆದರೆ ಏನು ಮಾಡೋದು, ಅಂಥ ಹುಡುಗಿ ನನಗೆ ಸಿಕ್ಕಲಿಲ್ವಲ್ಲ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಅಯ್ಯೋ ವಂಶಿ ಅವರೇ, ನೀವು ನಿಮ್ಮಂಥ ಒಳ್ಳೆಯವರಿಗೆ ಒಳ್ಳೆ ಹುಡುಗಿನೇ ಸಿಗ್ತಾರೆ, ನೋಡ್ತಾ ಇರಿ, ನನಗಿಂತ ಒಳ್ಳೆ ಹುಡುಗಿನೇ ನಿಮಗೆ ಸಿಗ್ತಾರೆ, ಆಗ ನೀವು ಅವ್ರನ್ನೇ ನೋಡಿ ಮದುವೆ ಆಗ್ಬೋದು ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಹೌದಾ ವಂಶಿ ಅವರೇ, ನೀವು ನಿಜವಾಗ್ಲೂ ಬ್ಯಾಚುಲರ್, ಹಾಗಾದರೆ ನೀವು ಮದುವೆ ಆಗಿಲ್ವಾ ಅಂತ ಅಂದ್ಬಿಟ್ಟು ಈ ಕಡೆ ಶ್ರವಣ್ ಕೇಳ್ತಾ ಇದ್ದಾಗ, ಹೌದು ಅಂಕಲ್, ನನಗೀಗ ಮದುವೆ ಆಗೋದ್ರ ಬಗ್ಗೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ, ನನಗೆ ಒಂದು ಸ್ವಲ್ಪ ಬಿಸ್ನೆಸ್ ಕಡೆ ಸ್ವಲ್ಪ ಐಡಿಯಾಸ್ಗಳಿದ್ದಾವೆ, ಬಿಸ್ನೆಸ್ಸನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಾದಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಬೇಕು ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಏನಪ್ಪ ಇದು ಬಿಸ್ನೆಸ್ ಕಡೆ ಎಲ್ಲವ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂತಿದೀಯಾ, ಒಳ್ಳೆ ಬ ಸಂಸ್ಕಾರ ಕಲಿಸಿದ್ದಾರೆ ಕಣಪ್ಪ ನಿಮ್ಮ ಮನೆಯವರು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇದ್ದಾಗ, ಹೌದು ಅಜ್ಜಿ, ನನಗೆ ಎಲ್ಲದೂ ಐತೆ, ನನಗೆ ದೇವರು ಎಲ್ಲದನ್ನು ಕೊಟ್ಟಿದ್ದಾನೆ, ಆದರೆ ನನಗೆ ನನ್ನ ತಂದೆ ತಾಯಿನ ಕಿತ್ಕೊಂಡ್ಬಿಟ್ಟ, ನಾನು ತಂದೆ ತಾಯಿ ಇಲ್ದಲೇ ಇರೋ ಅಂಥ ಅನಾಥ ಅಂತ ಅಂದ್ಬಿಟ್ಟು ವಂಶಿ ಹೇಳಿದ ತಕ್ಷಣ ಈ ಕಡೆ ಕ ಅಜಿತ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ವಂಶಿ ಅವರೇ ಏನು ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ಅಜಿತ್ ಅವರೇ, ನನಗೆ ತಪ್ಪ ಅಮ್ಮ ಯಾರೂ ಇಲ್ಲ, ನಾನು ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗೇ ಇದ್ದೀನಿ, ಇಷ್ಟು ದಿವಸ ನನಗೆ ನಮ್ಮ ತಾತ ಅಜ್ಜಿನೇ ನೋಡ್ಕೊಂಡಿರೋದು, ಆದರೆ ನನಗೆ ಒಂದು ಕೊರತೆ ಅಂತ ಅಂದರೆ ನನಗೆ ತಂದೆ ತಾಯಿ ಇಲ್ಲ, ಯಾ ಏನು ಎಲ್ಲ ಇದ್ದು ನಾನು ಅನಾಥ ಆಗೋಗಿದ್ದೀನಿ ಅಂತ ಅಂದ್ಬಿಟ್ಟು ವಂಶಿ ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇದ್ದಾಗ ಈ ಕಡೆ ಸಂಗೀತ ಅವರು, ವಂಶಿ ನೀನು ಯಾಕೆ ಆ ರೀತಿ ಎಲ್ಲ ಹೇಳ್ತಾ ಇದೀಯಾ, ನೋಡು ನಮ್ಮ ಮನೆಯವರೆಲ್ಲರೂ ನಿನ್ನ ಫ್ಯಾಮಿಲಿ ಇದ್ದಂಗೆಯಾ, ನೀನು ಅದೇ ರೀತಿಯೇ ಇರು ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ವಂಶಿ ಅವರೇ, ಬೇಜಾರು ಮಾಡ್ಕೋಬೇಡ್ರಿ, ಯಾಕೆ ಈ ರೀತಿ ಬೇಜಾರು ಮಾಡ್ಕೊಂಡಿದ್ದೀರಾ, ನಿಮ್ಮಂಥ ಒಳ್ಳೆ ಮನ್ಸಿರೋ ಅಂಥವ್ರಿಗೆ ದೇವ್ರು ಯಾವತ್ತಿದ್ರೂ ಚೆನ್ನಾಗಿಟ್ಟಿರ್ತಾನೆ ಅಂತ ಅಂದ್ಬಿಟ್ಟು ಅಜಿತ್ ಕೂಡ ಹೇಳ್ತಾ ಇರ್ತಾನೆ. ಅದೇ ರೀತಿ ಸರಿ ವಂಶಿ ಅವರೇ ಊಟ ಮಾಡಿ ಅಂತ ಅಂದ್ಬಿಟ್ಟು ಊಟನ ಮುಗಿಸ್ತಾರೆ. ಇಲ್ಲಿ ಇಲ್ಲಿ ರೂಮಲ್ಲಿ ಅಜಿತ ತುಂಬಾ ಗಾಢವಾಗಿ ಯೋಚನೆ ಮಾಡಿಕೊಂಡು ಮಲ್ಕೊಂಡಿರ್ತಾನೆ. ಅದೇ ಟೈಮಿಗೆ ಇಲ್ಲಿ ಮಾತ್ರೆ ತಗೊಂಡು ಭೂಮಿ ಬರ್ತಾಳೆ. ಭೂಮಿ ಮಾತ್ರೆ ತಗೊಂಡು ಬಂದಿದ ತಕ್ಷಣನೇ ಸಾಹೇಬ್ರೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಎಷ್ಟೇ ಕೂಗ್ತಾ ಇದ್ರು ಆ ಅಜಿತ್ ಏನು ಮಾತಾಡ್ದಲೆ ಫ್ಯಾನ್ನೇ ನೋಡಿಕೊಂಡು ನಿಂತ್ಕೊಂಡಿರ್ತಾನೆ. ಅಲ್ಲ, ಇವ್ರು ಯಾಕೆ ಈ ರೀತಿ ಮಾತಾಡ್ದಲೆ ಬರೀ ಫ್ಯಾನ್ನೇ ನೋಡ್ತಾ ಇದ್ದಾರೆ, ಅಕಸ್ಮಾತ್ ಏನಾದರೂ ಫ್ಯಾನ್ ಮೇಲೆ ಏನಾದರೂ ಆ ಇನ್ವೆಸ್ಟಿಗೇಷನ್ ಏನಾದರೂ ಶುರು ಮಾಡಿಬಿಟ್ರಾ, ಅಯ್ಯೋ ಅಪ್ಪ ದೇವ್ರೇ ಫ್ಯಾನೇ ನಿನ್ನ ಗತಿ ಮುಗೀತು ಅಷ್ಟೇ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಸಾಹೇಬ್ರೆ ಸಾಹೇಬ್ರೆ, ಅಕಸ್ಮಾತ್ ಏನಾದರೂ ಸಾಹೇಬ್ರು ಕಿವಿ ಏನಾದರೂ ಡಮಾರ್ ಅಂದ್ಬಿಡ್ತಾ, ಅಯ್ಯೋಯ್ಯೋ ದೇವ್ರೇ ಎಂಥ ಕೆಲಸ ಆಗೋಯ್ತು, ಮದುವೆ ಬೇರೆ ಆಗಿಲ್ಲ, ಏನು ಮಾಡೋದು, ಮದುವೆ ಆಗಿತ್ತೆ ಆಗಿತ್ತೆ ಆದರೆ ನೀಟಾಗಿ ಆಗಿಲ್ಲ, ಕರೆಕ್ಟಾಗಿ ಆಗಿಲ್ಲ, ಅರ್ಧಂಬರ್ಧ ಆಗೋಗಿತ್ತೆ, ಏನಪ್ಪ ಮಾಡೋದು, ನಮ್ಮ ಸಾಹೇಬ್ರು ಹೋಗ್ಬಿಟ್ರು ಅಂತ ಅಂದ್ಬಿಟ್ಟು ಆ ಭೂಮಿ ಏನೇನೋ ಹೇಳ್ತಾ ಇರ್ತಾಳೆ. ಹಾಗೆ ಚಪ್ಪಾಳೆ ಬಡಿತಾಳೆ, ಹಿಂಗೆ ಪಟ್ ಅಂತ ಚಪ್ಪಾಳೆ ಬಡ್ದಿದ ತಕ್ಷಣ ಈ ಕಡೆ ಸಾಹೇಬ್ರು, ಭೂಮಿ ಏನೋ ಏನಾಯಿತು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಲ್ಲ ಸಾಹೇಬ್ರೆ ಅಷ್ಟೊಂದು ಗಾಢವಾಗಿ ಯೋಚನೆ ಮಾಡ್ತಾ ಇದ್ರಲ್ಲ, ಏನು ಯೋಚನೆ ಮಾಡ್ತಾ ಇದ್ದೀರಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಅಂದ್ಬಿಟ್ಟು ಅಜಿತ ತುಂಬಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರೋದನ್ನ ನೋಡ್ಬಿಟ್ಟು ಭೂಮಿ ಏನಾಯಿತು ಸಾಹೇಬ್ರೆ ಏನಾಯಿತು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ನಮ್ಮಮ್ಮ ನಾನು ಮಿಲ್ಟ್ರಿಲಿದ್ದಾಗ ನಾ ಯಾವಾಗ ನೋಡಿದ್ರು ನಮ್ಮಮ್ಮ ನೆನಪಾಗೋರು, ನಾನೇನಾದರೂ ಊಟ ಹಾಕೊಂಬಂದು ಊಟ ಮಾಡೋದಕ್ಕೆ ಅಂತ ಹೋದಾಗೆಲ್ಲವ ನಮ್ಮಪ್ಪ ನಮ್ಮಮ್ಮನ ಕೈ ತುತ್ತೇ ನೆನಪಾಗೋದು, ಯಾವಾಗಲೂ ನಮ್ಮಮ್ಮ ನಾನು ಏನಾದರೂ ಊಟ ಮಾಡಿಲ್ಲ ಅಂತ ಅಂದರೆ ಪಟಪಟ ಅಂತ ಊಟ ಹಾಕೊಂಬಂದ್ಬಿಟ್ಟು ನನಗೆ ಕೈ ತುತ್ತನ್ನ ಊಟ ಮಾಡಿಸೋರು. ಅಮ್ಮ ಏನಾದರೂ ಒಂದು ಕ್ಷಣ ಎಲ್ಲಾದರೂ ಹೋಗಿದ್ರೆ ಅಂತ ಅಂದರೆ ನಮ್ಮಮ್ಮ ಎಲ್ಲೋಗಿದ್ರೆ ಎಂತೋಗಿದ್ರೆ ಅಂತ ಅಂದ್ಬಿಟ್ಟು ಬರೋವರೆಗೂ ನಾನು ನೆನೆಸ್ಕೊತಾನೆ ಇರ್ತಿದ್ದೆ ಅಂತ ಅಂದ್ಬಿಟ್ಟು ಭೂಮಿ ಅಜಿತ್ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಬಿಟ್ಟು ಹೌದಾ ಸಾಹೇಬ್ರೆ, ಹೋಗ್ಲಿ ಬಿಡಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ವಂಶಿ ನೆನಪಾದ, ಪಾಪ ವಂಶಿ ಅಲ್ವಾ, ನಾನು ಒಂದು ಕ್ಷಣ ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತ ಅಂದರೆ ನಮ್ಮ ಅಪ್ಪ ಅಮ್ಮ ಯಾವಾಗ ಬರ್ತಾರೆ ಅಂತ ಕಾಯ್ಕೊಂಡಿರ್ತೀನಿ. ನಮ್ಮ ಅಪ್ಪ ಅಮ್ಮ ಇಲ್ದಿದ್ದ ದಿನಗಳನ್ನ ನಾನು ನೋಡೋದಕ್ಕೆ, ಸಹಿಸ್ಕೊಳೋದಕ್ಕೆ, ಇರೋದಕ್ಕೆ ಆಗಲ್ಲ. ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತ ಅಂದರೆ ನಾನು ಫೋನ್ ಮಾಡಿ ಫೋನ್ ಮಾಡಾದರೂ ಅವ್ರ ಹತ್ರ ಮಾತಾಡ್ತೀನಿ. ಪಾಪ ವಂಶಿ ಚಿಕ್ಕ ವಯಸ್ಸಿಂದನೂ ಅವ್ರ ತಂದೆ ತಾಯಿ ಕಳ್ಕೊಂಬಿಟ್ಟು ಅವನು ಅದು ಹೇಗೆ ಅವನು ನೋವನ್ನು ಅನುಭವಿಸ್ತಾ ಇದ್ದಾನೆ ಏನೋ ಪಾಪ. ಅವನು ಅವಾಗ ನನಗೆ ತಂದೆ ತಾಯಿ ಇಲ್ಲ, ಇಲ್ದಲೇ ಇರೋ ಅಂಥ ಅನಾಥ, ಚಿಕ್ಕ ವಯಸ್ಸಿಂದನೂ ನಾನು ಒಬ್ಬಂಟಿಯಾಗೆ ಬೆಳೆದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ ತಕ್ಷಣ ನನಗೆ ಅದೆಷ್ಟು ಬೇಜಾರಾಯಿತು ಗೊತ್ತಾ ಭೂಮಿ, ಈ ರೀತಿ ನರ್ಕ ಯಾರಿಗೂ ಬರಬಾರ್ದು ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇದ್ದಾಗ ಈ ಕಡೆ ಭೂಮಿ ಕೂಡ ತುಂಬಾ ಕಣ್ಣೀರಾಗ್ತಾ ಇರ್ತಾಳೆ. ಭೂಮಿ ಏನಾಯಿತು, ಯಾಕೆ ಈ ರೀತಿ ಕಣ್ಣೀರಾಗ್ತಾ ಇದೀಯಾ, ಅಮ್ಮ ನೆನಪಾದ್ರಾ, ಹೋಗ್ಲಿ ಬಿಡು ಭೂಮಿ, ನಾನು ಆದಷ್ಟು ಬೇಗ ನಿಮ್ಮ ಅಮ್ಮನ ಜೈಲಿಂದ ಬಿಡುಗಡೆ ಮಾಡಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇದ್ದಾಗ ಹೌದು ಸಾಹೇಬ್ರೆ ನಂಬಿಕೆ ಇದೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಭೂಮಿಗೆ ಸಮಾಧಾನ ಮಾಡಿಬಿಟ್ಟು ಭೂಮಿನ ಮಲಗಿಸ್ತಾನೆ ಅಜಿತ. ಇಲ್ಲಿ ಇನ್ನೊಂದು ಕಡೆ ಬೆಳಗ್ಗೆ ಆಗಿರುತ್ತೆ. ವಂಶಿ ಹಾಗೆ ಭೂಮಿ ಇಬ್ಬರು ಸೇರ್ಕೊಂಡು ರಂಗೋಲಿ ಹಾಕ್ತಾ ಇದ್ರೆ ಸಂಗೀತ ಅವರು ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ವಂಶಿ ಹಾಗೆ ಭೂಮಿ ಇಬ್ಬರು ಒಟ್ಟೊಟ್ಟಿಗೆ ರಂಗೋಲಿ ಹಾಕ್ತಾ ಇರೋದನ್ನ ಈ ಕಡೆ ಅಜಿತ್ ಬಂದು ನೋಡ್ಬಿಡ್ತಾನೆ. ಆಗ ಅಜಿತ್ ಭೂಮಿ ಇಬ್ಬರು ತುಂಬಾನೇ ಖುಷಿ ಖುಷಿಯಾಗಿ ರಂಗೋಲಿ ಹಾಕ್ತಾ ಇರೋದನ್ನ ನೋಡ್ಬಿಟ್ಟು ಅಜಿತ ತುಂಬಾನೇ ಕೋಪ ಮಾಡ್ಕೊಂಡು, ಇದೇನಿದು, ಇವನ್ ಜೊತೆಯ ಇವಳು ರಂಗೋಲಿ ಹಾಕ್ತಾ ಇದ್ದಾಳೆ, ಅಕಸ್ಮಾತ್ ಏನಾದರೂ ನನ್ನ ಹೆಂಡ್ತಿನ ಪಟಾಯಿಸ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಅಜಿತ ಅಲ್ಲೇ ನಿಂತ್ಕೊಂಡು ತುಂಬಾನೇ ಯೋಚನೆ ಮಾಡ್ಕೊಂಡು ಆ ಕಡೆಗೂ ಈ ಕಡೆಗೂ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಪ್ಪ ಇವನನ್ನ ಯಾಕಾದ್ರೂ ಮನೆಗೆ ಕರ್ಕೊಂಬಂದ, ಈಗ ಇರ್ಲಾರ್ದವ್ರು ಇರುವೆ ಬಿಡ್ಕೊಂತಾರಲ್ಲ, ಹಂಗಾಗ್ಬಿಡ್ತಲ್ಲ ನನ್ನ ಪರಿಸ್ಥಿತಿ ಅಂತ ಅಂದ್ಬಿಟ್ಟು ಅಜಿತ ಆ ಕಡೆಗೂ ಈ ಕಡೆಗೂ ಓಡಾಡ್ತಾ ಇದ್ದಾಗ ಈ ಕಡೆ ಆ ಭೂಮಿ ಹೇಳ್ತಾ ಇರ್ತಾಳೆ, ವಂಶಿ ಅವರೇ ನಿಜಕ್ಕೂ ನೀವು ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತೀರಾ, ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತೀರಾ ಅಂತ ಅಂದ್ಬಿಟ್ಟು ಒಳ್ಳೆ ತುಂಬ ಚೆನ್ನಾಗಿ ಬಿಡ್ ಬಿಡಿಸ್ತೀರಾ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಹೌದಾ, ನಾನು ಯಾವತ್ತೂ ಇಂಥ ಹುಡುಗರನ್ನ ನಾನು ನೋಡೇ ಇಲ್ಲ, ಈ ರೀತಿ ರಂಗೋಲಿ ಬಿಡಿಸೋರನ್ನ ನಾನು ಯಾವತ್ತೂ ನೋಡೇ ಇಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ನೀವು ಮಲ್ಟಿಪಲ್ಲು ಮಲ್ಟಿಪಲ್ ಹುಡುಗರನ್ನ ನೋಡಿಲ್ಲ ಅಂತ ಅನ್ಸುತ್ತೆ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಹೌದಾ, ಮಲ್ಟಿಪಲ್ ಪರ್ಸನ್ ಅಂತ ಅಂದರೆ ಹಂಗಂದ್ರೆ ಏನು ವಂಶಿ ಅವರೇ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಮಲ್ಟಿಪಲ್ ಪರ್ಸನ್ ಅಂತ ಅಂದರೆ ಸಕಲ ಕಲಾ ವಲ್ಲಭ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಈ ಕಡೆ ಅಜಿತ ತುಂಬಾನೇ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಅಯ್ಯಯ್ಯೋ ಇವನೇನೇನೋ ಸಕಲ ಕಲಾ ವಲ್ಲಭ ಗಿಲ್ಲಭ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ನನ್ನ ಹೆಂಡ್ತಿನ ಪಟಾಯಿಸ್ಕೊಂಡು ಹೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಅಜಿತ ಯೋಚನೆ ಮಾಡ್ಕೊಂಡು ನಿಂತಿದ್ದಾಗ, ಎಲ್ಲದನ್ನು ಕಲ್ತಿರ ಅಂತ ಪರ್ಸನ್ಗೆ ಸಕಲ ಕಲಾ ವಲ್ಲಭ ಮಳ್ಳ ಅಂತ ಅಂದ್ಬಿಟ್ಟು ಕರೀತಾರೆ ಅಂತ ಅಂದ್ಬಿಟ್ಟು ವಂಶಿ ಅರ್ಥನ ಹೇಳ್ತಾ ಇರ್ತಾನೆ. ಅದು ಸರಿ ವಂಶಿ, ನಿನಗೆ ಈ ರೀತಿ ರಂಗೋಲಿ ಎಲ್ಲ ಕಲಿಸಿದ್ದು ಯಾರು ಅಂತ ಅಂದ್ಬಿಟ್ಟು ಸಂಗೀತ ಅವರು ಕೇಳ್ತಾ ಇರ್ತಾರೆ. ರಂಗೋಲಿನೆಲ್ಲವ ನಾನು ನಮ್ಮ ಅಜ್ಜಿ ಹತ್ರ ಕಲ್ತಿರೋದು, ನಮ್ಮ ಅಜ್ಜಿನೇ ನನಗೆ ಈ ರಂಗೋಲಿ ಎಲ್ಲ ಹೇಳ್ಕೊಟ್ಟಿರೋದು. ಜೀವನದಲ್ಲಿ ಹುಡುಗರು ಕೂಡ ಇದೇ ರೀತಿ ರಂಗೋಲಿಗಳನ್ನ ಕಲಿಬೇಕು, ಅವರು ಕೂಡ ಹೆಣ್ಮಕ್ಳು ಥರ ಎಲ್ಲ ಕೆಲಸನೂ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಹೌದಾ ವಂಶಿ ಅವರೇ, ನಿಜವಾಗ್ಲೂ ನಿಮ್ಮಂಥ ಹುಡುಗನ ಮದುವೆ ಆಗೋದಕ್ಕೆ ನಿಮ್ಮ ಹುಡುಗಿ ನಿನ್ನ ಹೆಂಡ್ತಿ ಪುಣ್ಯ ಮಾಡಿರ್ತಾಳೆ ವಂಶಿಯವರೇ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಆದರೂ ನಿಮ್ಮಂಥ ಹುಡುಗಿ ಸಿಕ್ಕಿದ್ರೆ ನಿಜವಾಗ್ಲೂ ನಾನು ಕಣ್ಣು ಮುಚ್ಕೊಂಡು ಮದುವೆ ಆಗ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹತ್ರವ ವಂಶಿ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡ್ಬಿಟ್ಟು ಅಜಿತ್ಗಂತೂ ಕೋಪ ನೆತ್ತಿಗೆ ಏರ್ಬಿಟ್ಟಿರುತ್ತೆ. ಆಗ ಈ ಕಡೆ ವಂಶಿ ಅವರೇ, ನಿಜವಾಗ್ಲೂ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ ಅಜಿತ್ ಅಲ್ಲಿಗೆ ಬರ್ತಾನೆ. ಭೂಮಿ ಸಾಕು ಎದ್ದ ಮೇಲೆ ರಂಗೋಲಿ ಬಿಡಿಸಿದ್ದು, ವರ್ಕೌಟ್ ಮಾಡೋಣ ನಡಿ ಅಂತ ಅಂದ್ಬಿಟ್ಟು ಭೂಮಿನ ಅಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ಅಜಿತ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಈ ಕಡೆ ಅಯ್ಯೋ ಸಾಹೇಬ್ರೆ ಇನ್ನೊಂದು ಸ್ವಲ್ಪ ಇದೆ ತಡೀರಿ, ರಂಗೋಲಿ ಬಿಡಿಸೋದು ಬಿಡಿಸ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಎಂಥದ್ದು ಬೇಡ ನಡಿ ಹೋಗೋಣ ಅಂತ ಅಂದ್ಬಿಟ್ಟು ಅಜಿತ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಅತ್ತೆ ನೋಡಿ ಅತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಅಯ್ಯೋ ಅಜಿತ ಒಂದು ಸ್ವಲ್ಪ ರಂಗೋಲಿ ಐತೆ ತಡಿಯೋ ಬಿಡಿಸ್ಬಿಡ್ಲಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಅಮ್ಮ ನಿನಗೆ ಅದೆಲ್ಲ ಗೊತ್ತಾಗಲ್ಲ ಸುಮ್ಮನಿರಮ್ಮ, ನನ್ನ ಹೆಂಡ್ತಿ ವರ್ಕೌಟ್ ಮಾಡ್ದಲೆ ಅವಳ ಆರೋಗ್ಯನೇ ಚೆನ್ನಾಗಿಲ್ಲ, ಅವಳ ಆರೋಗ್ಯ ನನಗೆ ತುಂಬ ಇಂಪಾರ್ಟೆಂಟು, ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ಅಂದ್ಬಿಟ್ಟು ಅಜಿತ ಅಲ್ಲಿ ವಂಶಿನೂ ಮಾತಾಡಿಸ್ದಂಗೆ ಭೂಮಿ ಕೈ ಹಿಡ್ಕೊಂಡು ಎಳ್ಕೊಂಡು ದರ ದರ ಅಂತ ಎಳ್ಕೊಂಡು ಹೋಗ್ಬಿಡ್ತಾನೆ. ಆಗ ಈ ಕಡೆ ವಂಶಿ ಅದನ್ನ ನೋಡಿಕೊಂಡು ಏನಿದು ಹಿಂಗೆ ಎಳ್ಕೊಂಡು ಹೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು ವಂಶಿಗೆ ಗೊತ್ತಾಗ್ಬಿಡುತ್ತೆ. ಓಹೋ ನಾನು ಇವ್ರ ಹೆಂಡ್ತಿ ಜೊತೆ ಮಾತಾಡ್ತಿರೋ ಇದಕ್ಕೆ ಇವ್ರಿಗೆ ಕೋಪ ಬಂದಿದೆ, ಅದಕ್ಕೆ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ವಂಶಿಗೆ ಗೊತ್ತಾಗುತ್ತೆ. ವಂಶಿ ನೀನೇನು ಬೇಜಾರು ಮಾಡ್ಕೋಬೇಡ ಕಣಪ್ಪ, ನನ್ನ ಅಜಿತ ಹಿಂಗೆಯ ಹೆಂಡ್ತಿನ ತುಂಬ ಚೆನ್ನಾಗಿ ನೋಡ್ಕೊತಾನೆ, ಅವಳಿಗೊಂಚೂರು ನೋವಾಗೋದಕ್ಕೂ ಅವ್ನು ಬಿಡಲ್ಲ, ಸರಿ ಬಾ ಹೋಗೋಣ ಒಳಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಅಮ್ಮ ನನಗೊಂದು ಲೋಟ ಬಿಸಿ ಬಿಸಿ ಕಾಫಿ ಇಟ್ಕೊಡ್ತೀರಾ ಅಂತ ಅಂದ್ಬಿಟ್ಟು ವಂಶಿ ಕೇಳ್ತಾ ಇರ್ತಾನೆ. ಸರಿ ಆಯಿತು ಬಾರಪ್ಪ ಅಂತ ಅಂದ್ಬಿಟ್ಟು ವಂಶಿನ ಒಳಗಡೆ ಕರ್ಕೊಂಡು ಹೋದಾಗ ವಂಶಿ ಅಜಿತ್ ಮುಖನೇ ನೋಡಿಕೊಂಡು ಹಾಗೆ ಹೋಗ್ತಾ ಇರ್ತಾನೆ. ಇಲ್ಲಿ ವರ್ಕೌಟ್ಗೆ ಅಂತ ಅಂದ್ಬಿಟ್ಟು ಭೂಮಿ ಅಜಿತ್ ಇಬ್ಬರು ಬಂದಿರ್ತಾರೆ. ಆಗ ಭೂಮಿ ಹೇಳ್ತಾ ಇರ್ತಾಳೆ, ವಂಶಿ ಅವರು ಎಷ್ಟು ಒಳ್ಳೆಯವರು ಅಲ್ವಾ, ಆ ರೀತಿ ಮಾತಾಡೋರು, ಹಾಗೆ ಹೆಂಡ್ತಿಗೆ ಈ ರೀತಿ ಎಲ್ಲ ಸಪೋರ್ಟ್ ಮಾಡೋರು, ಹೆಂಡ್ತಿಗೆ ಅಡುಗೆಗೆಲ್ಲ ಸಪೋರ್ಟ್ ಮಾಡೋರು ಅಂತ ಅಂದರೆ ಹೆಂಡ್ತಿದಿರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಸಾಹೇಬ್ರೆ, ನೀವು ಒಂದು ದಿವಸಕ್ಕೂ ನನಗೆ ಆ ರೀತಿ ಎಲ್ಲ ಸಪೋರ್ಟ್ ಮಾಡಲೇ ಇಲ್ವಲ್ಲ ಸಾಹೇಬ್ರೆ, ಅವ್ರನ್ನ ನೋಡೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಓಹೋ ಇದೇನೋ ರಾಂಗಾಗಿ ನಡೀತಾ ಇದೆಯಲ್ಲಪ್ಪ, ಇವನನ್ನ ಯಾಕಾದರೂ ಮನೆಗೆ ಕರ್ಕೊಂಬಂದು, ಮೊದಲು ಈ ವಂಶಿನ ಮನೆಯಿಂದ ಆಚೆ ಹಾಕಬೇಕು, ಇಲ್ಲ ಅಂತ ಅಂದರೆ ನನ್ನ ಹೆಂಡ್ತಿಗೆ ಏನಾದರೂ ಇದು ವಾಶ್ ಮಾಡೋದಕ್ಕಿಂತ ಮುಂಚೆ ಈ ವಂಶನ ಹೇಗಾದರೂ ಮಾಡಿ ಮನೆಯಿಂದ ಆಚೆ ಹಾಕಲೇಬೇಕು, ಇದಕ್ಕೂ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಸ್ಕೆಚ್ ಹಾಕಿ ಅವನನ್ನು ಮನೆಯಿಂದ ಆಚೆ ಹಾಕೇ ಹಾಕ್ತೀನಿ ಅಂತ ಅಂದ್ಬಿಟ್ಟು ಅಜಿತ ಪಣ ತೊಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank for watching.